ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಫೈನಲಿ ನಿನ್ನೆ ದಿನ ಜಿಯೋ ಮತ್ತು Blackrock ಕೂಡಿ ಮ್ಯೂಚುವಲ್ ಫಂಡ್ ಸ್ಕೀಮ್ಗಳನ್ನು ಲಾಂಚ್ ಮಾಡಿರ. ಇವತ್ತಿನ ಈ ವಿಡಿಯೋನ್ಯಾಗ ಅವ ಸ್ಕೀಮ್ಗಳು ಏನಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನಿನ್ನೆ ಏನು ಮ್ಯೂಚುವಲ್ ಫಂಡ್ ಸ್ಕೀಮ್ ಜಿಯೋ ಮತ್ತು Blackrock ಲಾಂಚ್ ಮಾಡಿದ್ದುಲ್ಲ ರೀ, ಅವೆಲ್ಲ ಸ್ಕೀಮ್ ಡೆಡ್ ಫಂಡ್ಗಳಿದಾವ. ಅದ ಕಾರಣ ವೀಕ್ಷಕರೇ, ಅದ್ರಾಗ ರಿಟರ್ನ್ ಭಾಳ ಕಡಿಮೆ ಸಿಗ್ತೈತಿ ಮತ್ತು ರಿಸ್ಕ್ನು ಭಾಳ ಕಡಿಮೆ ಇರ್ತೈತಿ. ಮತ್ತು ಸಾಮಾನ್ಯವಾಗಿ ಏನು ಮ್ಯೂಚುವಲ್ ಫಂಡ್ನಾಗ ಜನರು ಹೂಡಿಕೆ ಮಾಡ್ತಾರ ಅವೆಲ್ಲ ವೀಕ್ಷಕರೇ ಇಕ್ವಿಟಿ ಫಂಡ್ಗಳು ಇರ್ತಾವ. ಬಟ್ ಇನ್ನು ಜಿಯೋ ಮತ್ತು Blackrock ಇಕ್ವಿಟಿ ಫಂಡ್ಗಳು ಯಾವ ಬಿಟ್ಟಿಲ್ಲ, ಈಗ ಸದ್ಯ ಡೆಡ್ ಫಂಡ್ಗಳು ಬಿಟ್ಟೈತಿ. ಅನ್ನ ನಾವು ಡೆಡ್ ಫಂಡ್ಗಳು ಯಾವ ಅಂತ ತಿಳ್ಕೊಳ್ಳೋಣ. ನೋಡ್ರಿ, ನಿನ್ನೆ ದಿನ 3 ಡೆಡ್ ಫಂಡ್ಗಳನ್ನು ಲಾಂಚ್ ಮಾಡೈತಿ. ಒಂದನೇ ಡೆಡ್ ಫಂಡ್ ಯಾವ್ದಂತಂದ್ರೆ Jio Blackrock liquid fund, ಎರಡನೇ ಡೆಡ್ ಫಂಡ್ ಯಾವ್ದಂತಂದ್ರೆ Jio Blackrock money market fund, ಮತ್ತು ಮೂರನೇದು ಯಾವ್ದಂತಂದ್ರೆ Jio Blackrock overnight fund ಅಂತ 3 ಡೆಡ್ ಫಂಡ್ಗಳನ್ನು ಲಾಂಚ್ ಮಾಡೈತಿ. ಮೂರು ಫಂಡ್ ಯಾವ ಥರ ಇದಾವ, ಎಷ್ಟು ರಿಟರ್ನ್ ಸಿಗ್ಬೋದು, ಎಷ್ಟು ಮೆಚುರಿಟಿ ಪೀರಿಯಡ್ ಐತಿ, ರಿಸ್ಕ್ ಎಷ್ಟು ಇರ್ಬೋದು ಅಂತ ಅದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಒಂದನೇ fund Jio Blackrock liquid fund. ಇದೇನು ಮಾಡ್ತೈತೆ ಅಂತಂದ್ರೆ 91 ದಿನದ ಮೆಚುರಿಟಿ ಪೀರಿಯಡ್ ಇರೋ ಮನಿ ಮಾರ್ಕೆಟ್ನಾಗ ಮತ್ತು ಡೆಡ್ ಇನ್ಸ್ಟ್ರೂಮೆಂಟ್ನಾಗ ಹೂಡಿಕೆ ಮಾಡ್ತೈತಿ. ವೀಕ್ಷಕರೇ, ಈ ಫಂಡ್ದಾಗ ಕಡಿಮೆ ಇಂಟ್ರೆಸ್ಟ್ ರೇಟ ಮತ್ತು ಕಡಿಮೆ ಕ್ರೆಡಿಟ್ ರಿಸ್ಕ್ ಐತಿ. ಅನಾನ ರಿಸ್ಕ್ ಭಾಳ ಕಡಿಮೆ ಐತಿ ಈ ಫಂಡ್ನಾಗ. ಈ ಫಂಡ್ನಾಗ ಎಕ್ಸಿಟ್ ಲೋಡ್ ಹತ್ತೈತಿ. ಈಗೇನ್ರಿ ನೀವು ಈ ಫಂಡ್ನಾಗ ಹೂಡಿಕೆ ಮಾಡಿ 6 ದಿನದ ಒಳಗನೆ ಏನ್ರಿ ಆ ಫಂಡ್ದಾಗಿಂದ ಏನ್ರಿ ಎಕ್ಸಿಟ್ ತೊಗೊಂಡ್ರಿ ಅಂತಂದ್ರೆ 0.0070% ಎಕ್ಸಿಟ್ ಲೋಡ್ ಹತ್ತೈತಿ. 7 ದಿನ ಆಗಾನ ಏನ್ರಿ ನೀವು ಈ ಫಂಡ್ದಾಗಿಂದ ಏನ್ರಿ ಎಕ್ಸಿಟ್ ಆದ್ರಿ, ರೊಕ್ಕನ ತಕೊಂಡ್ರಿ ಅಂತಂದ್ರೆ ಏನೂ ಎಕ್ಸಿಟ್ ಲೋಡ ಹತ್ತಂಗಿಲ್ಲ. ವೀಕ್ಷಕರೇ ನೋಡ್ರಿ, ಈ ಫಂಡ್ನಾಗ ರಿಸ್ಕ್ ಭಾಳ ಕಡಿಮೆ ಐತಿ. ನೀವು ಏನ್ರಿ ಎಮರ್ಜೆನ್ಸಿ ಫಂಡ್ ಅಂತ ಲಿಕ್ವಿಡಿಟಿ ಸಂಬಂಧ ಅಂತಂದ್ರೆ ರೊಕ್ಕನ ಲಘು ಸಿಗ್ಬೇಕು, ರಿಟರ್ನ್ ಕಡಿಮೆ ಇದ್ರೆ ನಡಿತೈತಿ, ರಿಸ್ಕ್ ಕಡಿಮೆ ಇರ್ಬೇಕಂತಂದ್ರೆ ಇಂಥ ಫಂಡ್ಗಳ್ನಾಗ ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಇದ ವೀಕ್ಷಕರೇ ಇತ್ತ ಒಂದನೇ ಫಂಡ್. ಎರಡನೇ ಫಂಡ್ ಯಾವ್ದಂತಂದ್ರೆ Jio Blackrock money market fund. ಒಂದು ವರ್ಷದ ಮೆಚುರಿಟಿ ಪೀರಿಯಡ್ ಇರೋ ಡೆಡ್ ಇನ್ಸ್ಟ್ರೂಮೆಂಟ್ನಾಗ ಮತ್ತು ಮನಿ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತೈತಿ. ಇದ್ರಾಗ ರಿಸ್ಕ್ ಮಾಡ್ರೇಟ್ ಇರ್ತೈತಿ ಮತ್ತು ಇದ್ರಾಗ ಯಾವುದು ಎಕ್ಸಿಟ್ ಲೋಡ್ ಹತ್ತಂಗಿಲ್ಲ. ಈಗ ಬರೀ ಮೂರನೇ ಸ್ಕೀಮ್ ಯಾವ್ದಂತ ತಿಳ್ಕೊಳ್ಳೋಣ. ಮೂರನೇ ಸ್ಕೀಮ್ ಯಾವ್ದಂತಂದ್ರೆ Jio Blackrock overnight fund. ಈ ಫಂಡ್ ಏನು ಮಾಡ್ತೈತೆ ಅಂತಂದ್ರೆ ಒಂದ್ ದಿನ ಮೆಚುರಿಟಿ ಇರೋ ಮನಿ ಮಾರ್ಕೆಟ್ನಾಗ ಮತ್ತು ಡೆಡ್ ಇನ್ಸ್ಟ್ರೂಮೆಂಟ್ದಾಗ ಹೂಡಿಕೆ ಮಾಡ್ತೈತಿ. ಇದ್ರಾಗ ರಿಸ್ಕ್ ಭಾಳ ಅಂದ್ರೆ ಭಾಳ ಕಡಿಮೆ ಇರ್ತೈತಿ ರೀ. ಅದ ಕಾರಣ ನೀವು ಏನ್ರೆ ಒಂದು ದಿನದ ಸಂಬಂಧ ರೊಕ್ಕನೂ ನಿಮಗೆ ಸೇಫ್ ಇರ್ಬೇಕು, ಸ್ವಲ್ಪ ಬಡ್ಡಿನೂ ಸಿಗ್ಬೇಕಂತಂದ್ರೆ ಇಂಥ ಸ್ಕೀಮ್ಗಳ್ನಾಗ ನೀವು ಹೂಡಿಕೆ ಮಾಡ್ಬೋದು. ಸದ್ಯ ಇವ 3 ಸ್ಕೀಮ ಜಿಯೋ ಮತ್ತು Blackrock ಇಬ್ಬರು ಕಂಪ್ನಿಗಳು ಕೂಡಿ ತೆಗ್ದಾವ್ರಿ. ಎಲ್ಲ ಡೆಡ್ ಇನ್ಸ್ಟ್ರೂಮೆಂಟ್ ಇದಾವ. ನನಗ್ರೆ ಡೆಡ್ ಇನ್ಸ್ಟ್ರೂಮೆಂಟ್ನಾಗ ಹೂಡಿಕೆ ಮಾಡಂಗಿಲ್ಲ ನಾ ಪರ್ಸ್ನಲಿ. ನಾ ಏನಿದ್ರೂ ಇಕ್ವಿಟಿನ ಮಾಡ್ತೇನೆ, ಯಾಕಂತಂದ್ರೆ ನಾ ರಿಸ್ಕ್ ತೊಗೊಳ್ಳೋ ಕೆಪಾಸಿಟಿನೂ ಐತೆ ನನ್ನ ಕಡೆ, ಮತ್ತು ನನಗೆ ಹೆಚ್ಚು ರಿಟರ್ನ್ ಬೇಕಾಗ್ತೈತಿ. ಅದು ಇದ್ರಾಗ ಸಾಮಾನ್ಯವಾಗಿ 5ರಿಂದ 6% ರಿಟರ್ನ್ ಸಿಗೋ ಚಾನ್ಸಸ್ ಭಾಳ ಹೆಚ್ಚಿರ್ತೈತಿ. ಸ್ವಲ್ಪ ರಿಸ್ಕ್ ಇರ್ತೈತಿ, ಹೆಚ್ಚು ಏನಿರಂಗಿಲ್ಲ. ಇವು ಮೂರು ಸ್ಕೀಮ್ಗಳ್ನಾಗ್ರೆ ಅಷ್ಟೇನು ರಿಸ್ಕ್ ಇಲ್ಲ. ಡೆಡ್ ಫಂಡ್ನಾಗ ಮತ್ತು ಬೇರೆ ಬೇರೆ ಥರದ್ದು ಇರ್ತಾವ. ನಾ ಪರ್ಸ್ನಲಿ ಡೆಡ್ ಫಂಡ್ನಾಗ ಹೂಡಿಕೆ ಮಾಡಂಗಿಲ್ಲ, ಅದ ಕಾರಣ ಇದ್ರ ಬಗ್ಗೆ ಹೆಚ್ಚು ಅನಾಲಿಸಿಸ್ ಮಾಡೋಕನ ಹೋಗಂಗಿಲ್ಲ.
ಆದ್ರೂ ವೀಕ್ಷಕರೇ, ಭಾಳ ರಿಸ್ಕ್ ಕಡಿಮೆ ಬೇಕಾ, ಸ್ವಲ್ಪ ದಿನ ಏನಾರ ರೊಕ್ಕ ನೀವು ಹೂಡಿಕೆ ಮಾಡೋದಿದ್ರೆ ಇದು ಓವರ್ ನೈಟ್ ಫಂಡ್ನಾಗ ನೀವು ಹೂಡಿಕೆ ಮಾಡ್ಬೋದು. Jio Blackrock overnight fund ಇದು ಒನ್ ಡೇ ಮೆಚುರಿಟಿ ವೀಕ್ಷಕರೇ ಫಂಡ್ ಐತಿ. ಮತ್ತೊಂದು ಏನಂತಂದ್ರೆ ಈಗ ಸದ್ಯ ನೋಡಿರ್ಬೋದು ನೀವು, ಇಂಟ್ರೆಸ್ಟ್ ರೇಟ್ ಎಲ್ಲ ಕಡಿಮೆ ಮಾಡತ್ತಾರ ನಮ್ಮ RBI governor ಅವರ. ಅದ ಕಾರಣ ಬ್ಯಾಂಕ್ಗಳ್ನಾಗ ಅದು ನಿಮಗೆ ಗುರ್ತೈತಿ, ಇಂಟ್ರೆಸ್ಟ್ ರೇಟ್ ಭಾಳ ಕಡಿಮೆ ಸಿಗತೈತಿ ಬಡ್ಡಿ. ಮತ್ತು ಸೇವಿಂಗ್ ಅಕೌಂಟ್ನಾಗ ರೀ ಕೆಲವೊಂದು HDFC, SBI ದೊಡ್ಡ ದೊಡ್ಡ ಬ್ಯಾಂಕ್ಗಳು ಭಾಳ ಕಡಿಮೆ ಕೊಡತ್ತಾವ, ಅಥವಾ ಒಂದೊಂದು ಬ್ಯಾಂಕ್ಗಳು ಸೇವಿಂಗ್ ಅಕೌಂಟ್ಗೂ ಬಡ್ಡಿ ಕೊಡವಲ್ಲು. ಅದ ಕಾರಣ ಸೇವಿಂಗ್ ಅಕೌಂಟ್ಗಿಂತ ನೀವು ಇಂಥ ಓವರ್ ನೈಟ್ ಫಂಡ್ ಆ ಥರ ಈ ಥರ ಇಡ್ಬೋದು. ನಿಮಗೆ ರೊಕ್ಕನೂ ಜಲ್ದಿ ತಗೋಬೋದು, ಯಾಕಂದ್ರೆ ಒನ್ ಡೇ ಮೆಚುರಿಟಿ ಪೀರಿಯಡ್ ಐತಿ. ಮತ್ತೊಂದು ಏನಂತಂದ್ರೆ ರಿಸ್ಕನ್ನು ಕಡಿಮೆ ಇರ್ತೈತಿ ಮತ್ತು ರಿಟರ್ನ ಸೇವಿಂಗ್ ಅಕೌಂಟ್ಗಿಂತನೂ ಹೆಚ್ಚು ನಿಮ್ಗೆ ಇದ್ರಾಗ ಸಿಗೋ ಚಾನ್ಸಸ್ ಐತಿ. ಅನ್ನಾನ ಈ ಥರ ಪರ್ಪಸ್ದಿಂದ ಏನ್ರಿ ನೀವು ಹೂಡಿಕೆ ಮಾಡೋರಿದ್ರೆ ಇಂಥವೆಲ್ಲ ಸ್ಕೀಮ್ಗಳ್ನ ಹೂಡಿಕೆ ಮಾಡ್ಬೋದು. ಅದು ಬಿಟ್ಟು ನಿಮಗೆ ಮಲ್ಟಿ ಬ್ಯಾಗರ್ ಅಥವಾ 15ರಿಂದ 20% ರಿಟರ್ನ್ ಸಿಗ್ಬೇಕಂತಂದ್ರೆ ನೀವು ಬೇರೆ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳ್ನಾಗ ಹೂಡಿಕೆ ಮಾಡ್ಬೇಕಾಗ್ತೈತಿ. ಬಟ್ ಅದ್ರಾಗ ರಿಸ್ಕನ್ನು ಹೆಚ್ಚಾಗ್ತೈತಿ. ಇದಷ್ಟೇ ತಿಳ್ಕೊಂಬಿಟ್ರಿ, ಮ್ಯೂಚುವಲ್ ಫಂಡ್ಗಳ್ನಾಗ ಯಾವಾಗನೂ ಹೆಚ್ಚು ರಿಟರ್ನ್ ಬೇಕಾದರೆ ಹೆಚ್ಚು ರಿಸ್ಕ್ ನೀವು ತೊಗೋಬೇಕಾಗ್ತೈತಿ. ಸ್ಮಾಲ್ ಕ್ಯಾಪ್ನಾಗ ಅದು ಹೆಚ್ಚು ರಿಟರ್ನ್ ಸಿಗ್ತೈತಿ, ಬಟ್ ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗ ಅದು ರಿಸ್ಕನ್ನು ಹೆಚ್ಚಿರ್ತೈತಿ. ಡೆಟ್ ಫಂಡ್ಗಳ್ನಾಗ ರಿಟರ್ನು ಭಾಳ ಕಡಿಮೆ ರೀ. ಹೇಳಿದ್ನೆ ನಿಮ್ಗೆ 5ರಿಂದ 6%, ಭಾಳ ಅಂದ್ರೆ 7% ಸಿಕ್ಕರೆ ಭಾಳ ಒಳ್ಳೆ ಫಂಡ್ ಅಂತೀವಿ ನಾವು. ಅದ ಕಾರಣ ಮತ್ತೊಂದು ಏನಂತಂದ್ರೆ ಇದು NFO ಐತ್ರಿ. NFO ಅಂತಂದ್ರೆ ಏನು ಗೊತ್ತಿರ್ಲಿಲ್ಲ ಅಂತಂದ್ರೆ ನ್ಯೂ ಫಂಡ್ ಆಫರ್. ಯಾವ ಥರ ಸ್ಟಾಕ್ ಮಾರ್ಕೆಟ್ನ ಯಾವುದು ಕಂಪ್ನಿ ಲಿಸ್ಟ್ ಆಗ್ಬೇಕಂತಂದ್ರೆ IPO ಬಿಡ್ಬೇಕಾಗ್ತೈತಲ್ಲ ರೀ, ಅದೇ ಥರ ಮ್ಯೂಚುವಲ್ ಫಂಡ್ಗಳ್ನಾಗ NFO ಬಿಡ್ಬೇಕಾಗ್ತೈತಿ. ಇದು NFO ಬಿಟ್ಟಾರ 2 ಜುಲೈ ತನಕ ನೀವು ಬೇಕಾದ್ರೆ NFOನಾಗ ಅಪ್ಲೈ ಮಾಡ್ಬೋದು. ಬಟ್ ಸಾಮಾನ್ಯವಾಗಿ ರಿಟೇಲ್ ಇನ್ವೆಸ್ಟರ್ಗೆ NFOನಾಗ ಹೂಡಿಕೆ ಮಾಡೋದೇನೋ ಚಲೋ ಇಲ್ಲ, ಯಾಕಂತಂದ್ರೆ ಹೊಸ ಫಂಡ್ ಇರ್ತೈತಿ, ಏನೂ ಟ್ರ್ಯಾಕ್ ರೆಕಾರ್ಡ್ ಇರಂಗಿಲ್ಲ. ಅದ ಕಾರಣ ಸ್ವಲ್ಪ ವರ್ಷ ನೋಡಿ ಅದ್ರ ಟ್ರ್ಯಾಕ್ ರೆಕಾರ್ಡ್ ಎಲ್ಲ ನೋಡಿ ನೀವು ಬೇಕಾದ್ರೆ ಹೂಡಿಕೆ ಮಾಡ್ಬೋದು. ಆ ಥರ ಮೇನ್ ಏನಂತಂದರೆ ಡೆಡ್ ಫಂಡ್ ಇರೋ ಕಾರಣ ನನಗೆ ಇದ್ರಾಗ ಹೂಡಿಕೆ ಮಾಡೋದ್ರ ಬಗ್ಗೆ ಏನೂ ಇಂಟ್ರೆಸ್ಟ್ ಇಲ್ಲ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಬ್ಯಾಂಕ್ದಾಗ ಇಡೋದೇನ ಈ ಥರ ಇಡೋದು ಹಂಗೆ ಏನ್ರ ಯೋಚನೆ ಮಾಡೋರು ಯಾರಿದ್ರೆ ಇಡ್ಬೋದು ನೀವು ಬೇಕಾದ್ರೆ. ನೋಡ್ಬೋದ, ಇದ ಒಂದು ನ್ಯೂಸ್ದಿಂದ ವೀಕ್ಷಕರೇ ಸ್ಟಾಕ್ ಇವತ್ತನ್ನು 1%ಕ್ಕಿಂತ ಹೆಚ್ಚೇರೈತಿ. ಮತ್ತು 5 ದಿನದ್ನಾಗ ನೋಡ್ಬೋದ 8.83% ಅಥವಾ 8%ಕ್ಕಿಂತ ಹೆಚ್ಚು ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಸ್ಟಾಕ್ ಏರೈತಿದ್ದ ಒಂದು ನ್ಯೂಸ್ದಿಂದ. ಮುಂದೆ ವೀಕ್ಷಕರೇ ಇನ್ನು ಕಂಪ್ನಿ ಇಕ್ವಿಟಿ ಫಂಡ್ ಅದು ಬಿಡ್ಬೋದಾ, ಅದ್ರ ಬಗ್ಗೆ ನಾ ಇನ್ನು ಡೀಟೇಲ್ದಾಗ ಅನಾಲಿಸಿಸ್ ಮಾಡಿ ಹೇಳ್ಬೋದಾ. ಯಾಕಂದ್ರೆ ನಾ ಪರ್ಸ್ನಲಿ ಇಕ್ವಿಟಿ ಮ್ಯಾಗನ ಭಾಳ ಫೋಕಸ್ ಮಾಡ್ತೀನಿ. ಡೆಟ್ ಫಂಡ್ ಅದು ಹೆಚ್ಚು ನಾ ವೀಕ್ಷಕರಿಗೆ ಫೋಕಸ್ ಮಾಡಂಗಿಲ್ಲ, ಟ್ರ್ಯಾಕ್ ಮಾಡಂಗಿಲ್ಲ. ಅದ ಕಾರಣ ಇದ್ರ ಬಗ್ಗೆ ನನಗೆ ಹೆಚ್ಚು ನಾಲೆಜ್ ಇಲ್ಲ. ಬಟ್ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಮತ್ತು blackrock ಇಬ್ಬರು ಕೂಡಿ ಮುಂದೆ ಇಕ್ವಿಟಿ ಫಂಡ್ ಹಲವಾರು ವೀಕ್ಷಕರ ಬಿಸ್ನೆಸ್ಗಳನ್ನು ಸ್ಟಾರ್ಟ್ ಮಾಡೋರಿದ್ದಾರೆ. ಅದ್ರ ಮ್ಯಾಗ ನಾವು ಇನ್ನೂ ಡೀಟೇಲ್ದಾಗ ಫೋಕಸ್ ಮಾಡೋನು. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ನಿಮ್ಗೆ ಗುರ್ತಾ ಇರ್ಬೋದಾ, ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಮತ್ತು blackrock ಎರಡು ಕಂಪ್ನಿಗಳು ಕೂಡಿ ಯಾವ ಮೂರು ಮ್ಯೂಚುವಲ್ ಫಂಡ್ ಸ್ಕೀಮ್ಗಳನ್ನು ಲಾಂಚ್ ಮಾಡ್ಯಾವ ನಿನ್ನೆ ದಿನ ಅಂತ, ಅವು ಏನೇನು ಇದಾವ ಅವ್ರ ಬಗ್ಗೆ ಡೀಟೇಲ್ದಾಗ ತಿಳಿಸೀನಿ. ಅದ್ರ ರಿಸ್ಕ್ ಎಷ್ಟೈತಿ, ಎಷ್ಟು ರಿಟರ್ನ್ ಅದು ಆಸೆ ಪಡ್ಬೋದು ಅಂತಲೂ ಡೀಟೇಲ್ದಾಗ ನಿಮ್ಗೆ ತಿಳಿಸೀನಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.